ಅಮೆರಿಕದಲ್ಲಿ ನಾನು ಹೊಸದಾಗಿ ಬಂದಾಗ ಪ್ರತಿ ಡಾಲರ್ನ ರೂಪೀಸ್ಗೆ ಕನ್ವರ್ಟ್ ಮಾಡಿ ಕನ್ವರ್ಟ್ ಮಾಡಿ ತಲೆ ಕೆಡ್ಸ್ಕೊಳ್ತಾ ಇದ್ದೆ. ಕರ್ಬೇವಿನ ಸೊಪ್ಪು ಇಷ್ಟ, ಕೊತ್ತಂಬರಿ ಸೊಪ್ಪು ಇಷ್ಟ ಅಂತ. ಈಗ ನೋಡಿದ್ರೆ ಕಾಲ ತುಂಬಾ ಚೇಂಜ್ ಆಗ್ತಾ ಇದೆ. ಆಲಿವ್ ಆಯಿಲ್ ವರ್ಷಕ್ಕೆ ಒಂದ್ಸರಿ ತಗೊಂಡ್ ಬಂದ್ರು ಬೆಲೆ ಡಬಲ್ ಡಬಲ್ ಆಗ್ತಾ ಇದೆ. ನಾನು ನಾಲ್ಕು ಡಾಲರ್ ಐದು ಡಾಲರ್ ಇದ್ದಾಗ ತಗೊಂಡ್ ಬರ್ತಾ ಇದ್ದೆ ಆಲಿವ್ ಆಯಿಲ್, ಏಳು ವರ್ಷದ ಹಿಂದೆ ಮಾತು. ಈಗ ಅದೇ ಮಾತನ್ನ ನಾನು ಈಗ ಹೇಳ್ಬೇಕು ಅಂತ ಹೇಳಿದ್ರೆ, ಒಂದು ಹೊಸ ಬಾಟಲ್ ಬಂದಿದೆ ನಮ್ಮ ಮನೆಗೆ ನೋಡಿ. Olive oil, extra virgin olive oil ಅಂತೆ. ಈ ಬಾಟಲ್ಗೆ ಹದಿನೇಳು ಡಾಲರ್ ಅಂದ್ರೆ ಆಲ್ಮೋಸ್ಟ್ ಒಂದೂವರೆ ಸಾವಿರದ ಮೇಲಿದೆ ಈ ಬಾಟಲ್. ಚಿನ್ನಕ್ಕಿಂತ ಬೆಲೆ ಜಾಸ್ತಿ ಆಗ್ಬಿಟ್ಟಿದೆ ಈ ಬಾಟಲ್ಗೆ. ಒಂದ್ ಲೀಟರ್ ಆಯಿಲ್ ಕೋಲ್ಡ್ ಪ್ರೆಸ್ ಅಂತೆ, ಫಸ್ಟ್ ಕೋಲ್ಡ್ ಪ್ರೆಸ್ ಅಂತೆ. ಅದ್ರ ಮನೆಯವರು ಲೇಬಲ್ ಇಷ್ಟ ಆಗಿ ತಗೊಂಡ್ ಬಂದಿದ್ದಾರೆ ನೋಡಿ. ಏನಂತ ಬಂದಿದ್ದಾರೆ, Kalamata protected designation of origin ಅಂತೆ. ಅಂದ್ರೆ ಆಲಿವ್ ಆಯಿಲ್ ಯಾವ ದೇಶದಿಂದ ಬಂದಿದೆ ಅಂತ ನಿಮ್ಗೆ ಗೊತ್ತಿರಬೇಕು. ಗ್ರೀಸ್ ಅಲ್ಲಿ ಜಾಸ್ತಿ ಆಲಿವ್ ಆಯಿಲ್ಸ್ ನ ಬಳಸ್ತಾರೆ. ಈ ಆಲಿವ್ ಆಯಿಲ್ ಏನಕ್ಕೆ ನಾನು ಉಪಯೋಗಿಸೋದು ಅಂತ ಹೇಳಿದ್ರೆ, ಮನೆಯಲ್ಲಿ ಸಲಾಡ್ಗೆ ಮತ್ತೆ ತುಂಬಾ ಸಿಂಪಲ್ ಆಗಿ ಲೈಟ್ ವೇಟ್ ಪ್ರಾಡಕ್ಟ್ ಗಳನ್ನ ಯೂಸ್ ಮಾಡಿ ಮಾಡ್ತೀವಲ್ಲ ಅಂತ ಇದಕ್ಕೆ ನಾನು ಆಲಿವ್ ಆಯಿಲ್ ಅನ್ನ ಉಪಯೋಗಿಸ್ತೀನಿ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿ ಆಗಿರುತ್ತೆ ಕೂಡ, ಜೊತೆಗೆ ಲೈಟ್ ವೇಟ್ ಆಗಿರುತ್ತೆ. ನಾರ್ಮಲ್ ಆಗಿ ಪೀನಟ್ ಆಯಿಲ್ ಬಂದು ನಾನು ರೆಗ್ಯುಲರ್ ಕುಕಿಂಗ್ಗೆ ಯೂಸ್ ಮಾಡ್ತೀನಿ. ಸೊ ನೋಡಿ, ಈ ಬಾಟಲ್ ಒಂದೂವರೆ ಸಾವಿರದ ಎಣ್ಣೆಯನ್ನ ನಾನೀಗ ಎಷ್ಟು ತಿಂಗಳು ಬಳಸ್ತೀನಿ ಅನ್ನೋದು ಗೊತ್ತಿಲ್ಲ. ಒಂದು ಮೂರ್ ತಿಂಗಳು ನಾಲ್ಕು ತಿಂಗಳು ಬರ್ಬೋದು ನನಗೆ. ಯಾಕಂತ ಹೇಳಿದ್ರೆ ನಾನು ಆಲಿವ್ ಆಯಿಲ್ ಜಸ್ಟ್ ಸಲಾಡ್ಸ್ಗಳಿಗೆ ನಾನು ಜಾಸ್ತಿ ಉಪಯೋಗಿಸೋದು. ಸೊ ನೋಡಿದ್ರಲ್ಲ, ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಟಲ್ ಓಪನ್ ನೋಡಿ, ವೈನ್ ಬಾಟಲ್ ಓಪನಿಂಗ್ ಕೊಟ್ಟಂಗೆ ಕೊಟ್ಟಿದ್ದಾರೆ. ವಾವ್.
ಟೇಸ್ಟ್.
ದಿವ್ಯೋ ಲಂಚ್ ಬಾಕ್ಸ್ಗೆ ಪೊಂಗಲ್ ಮಾಡಿದೆ, ಖಾರ ಪೊಂಗಲ್ಲು, ಕುಕುಂಬರ್ ಮತ್ತು ಸ್ವಲ್ಪ ಟೊಮೊಟೊಸ್ ಮತ್ತು ಪಿಯರ್ನ ಹಾಕಿ ಕೊಡ್ತಾ ಇದ್ದೀನಿ. ಅದು ಅವನಿಗೆ ತುಂಬ ಇಷ್ಟ. Hey guys, welcome back to my channel. ಶಿಕಾಗೋದಲ್ಲಿ ಮೊದಲನೇ ಸ್ನೋ ಬೀಳ್ತಾ ಇದೆ. ಬೀಳ್ತಾ ಇರೋದಕ್ಕೆ ನಮ್ಮ ಲಿವಿಯೋ ಬರ್ತಾ ಇದ್ದಾನೆ. ಒಳ್ಳೆ ದೊಡ್ಡ ಕೋಟ್ ಹಾಕೊಂಡು ಹೋಗ್ತಾ ಇದ್ದಾನೆ. ಈ ಕೋಟು ತುಂಬಾ ಇಷ್ಟ ಆಯ್ತು ಎಲ್ರಿಗೂ. ಅದು ನಾನು ತಗೊಂಡಿದ್ದು ಬರ್ಲಿಂಗ್ಟನ್ ಅಲ್ಲಿ, ಬರ್ಲಿಂಗ್ಟನ್ ಬೀಚ್ ಅಲ್ಲಿ ನಿಮ್ಗೆ. ಹಲೋ, ಅವನು ಫ್ರೆಂಡ್ಸ್ ಜೊತೆ ಹೋಗಿ ಅಲ್ಲಿ ಆಟಾಡ್ತಾ ಇದ್ದಾನೆ. ಹಂಗೆ ಹೋಗ್ಬಿಡ್ತಾ ಇದ್ದಾನೆ, ಬರ್ತಾ ಇದ್ದಾನೆ ಈಗ. ಎಲ್ರು ಹೋದ್ರು. That one. So I was this side. I saw that you guys are playing. Ooh.
No, Mama.
First snow. How was it? Did you enjoy?
Yes.
Hoo, hoo, hoo.
I'm so satisfied okay.
Hmm. Wanna play outside in the park?